ಪ್ರೀತಿಯ ವೀಕ್ಷಕರೇ, ಲೈಫ್ ಇನ್ಸೂರೆನ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾದವರು Assistant Administrative Officer A A O ಅಂತಕ್ಕಂಥ ಪೋಸ್ಟ್ ಅನ್ನ ಕಾಲ್ ಮಾಡಿದ್ದಾರೆ. ಟೋಟಲ್ ಪೋಸ್ಟ್ ಮುನ್ನೂರ ಐವತ್ತಿದೆ. ಅದರ ವಿಭಾಗ S C, S T, O B C, E W S, U R ಇದು ಸಪರೇಟ್ ಸಪರೇಟ್ ಮಾಡಿದ್ದಾರೆ. ಆತರ ನೋಡೋದಾದ್ರೆ ರಿಸರ್ವೇಶನ್ ಅಲ್ಲಿ ಕರೆಂಟ್ ಇಯರ್ ಗೆ ಎಸ್ ಸಿ ಐವತ್ತೊಂದು ಪೋಸ್ಟ್ ಇದೆ, ಎಸ್ ಟಿ ಇಪ್ಪತ್ತೆರಡು ಇದೆ, ಒ ಬಿ ಸಿ ಎಂಬತ್ತೆಂಟಿದೆ, E W S economically weaker section ಮೂವತ್ತೆಂಟಿದೆ, unreserved ನೂರ ನಲವತ್ತೆರಡು ಇದೆ. ಟೋಟಲ್ ಮುನ್ನೂರ ನಲವತ್ತೊಂದು. ಇನ್ನು ಬ್ಯಾಕ್ಲಾಗ್ ಪೋಸ್ಟ್ ಅನ್ನು ಕೂಡ ಕಾಲ್ ಮಾಡಿದ್ದಾರೆ. ಎಸ್ ಸಿ ಇಲ್ಲ, ಎಸ್ ಟಿ ಆರ್ ಇದೆ, ಒ ಬಿ ಸಿ ಮೂರ್ ಇದೆ, ಇನ್ನು ಉಳಿದಂತೆ ಯಾವ್ದಿಲ್ಲ. ಟೋಟಲ್ ಒಂಬತ್ತಿದೆ. ಒಟ್ಟಾರೆ ಇನ್ನು ಟೋಟಲ್ ಮಾಡೋದಾದ್ರೆ ಎಸ್ ಸಿ ಐವತ್ತೊಂದು, ಎಸ್ ಟಿ ಇಪ್ಪತ್ತೆಂಟು, ಒ ಬಿ ಸಿ ತೊಂಬತ್ತೊಂದು, ಇ ಡಬ್ಲ್ಯೂ ಎಸ್ ಮೂವತ್ತೆಂಟು, unreserved one forty two, total ಮುನ್ನೂರ ಐವತ್ತು ಪೋಸ್ಟ್ ಅನ್ನ ಇವರು ಎ ಎ ಓ ಅಂತಕ್ಕಂಥ ಪೋಸ್ಟ್ಗೆ ಕಾಲ್ ಮಾಡಿದ್ದಾರೆ. ಇದೊಂದು ಒಳ್ಳೆಯ ಪೋಸ್ಟ್ ಇದು. ಭಾರತದಾದ್ಯಂತ ಕಾಲ್ ಮಾಡಿದ್ದಾರೆ. ಪೋಸ್ಟ್ಗೆ ಒಂದು ಮೂರು ಹಂತದಲ್ಲಿ ಎಕ್ಸಾಮಿನೇಷನ್ಸ್ ಎಲ್ಲ ನಡೆಯುತ್ತೆ. ಅದರಲ್ಲಿ ಪಾಸ್ ಆದವರಿಗೆ ನೇರವಾಗಿ ಅಪಾಯಿಂಟ್ಮೆಂಟ್ ಅನ್ನ ಮಾಡ್ತಾರೆ. ಜೊತೆಗೆ ಒಳ್ಳೆ ಸಂಬಳ ಕೂಡ ಇದೆ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಇನ್ ಡೀಟೇಲ್ಸ್ ನ ನೋಡ್ತಾ ಹೋಗೋಣ ಬನ್ನಿ ಅಂತಕ್ಕಂಥದ್ದು. ಇದಕ್ಕೆ ಆನ್ಲೈನ್ ಅಲ್ಲಿ ಮಾತ್ರ ಅಪ್ಲೈ ಮಾಡಬೇಕು, ಬೇರೆ ಯಾವುದೇ ಮೋಡ್ ಅಲ್ಲಿ ಅಪ್ಲೈ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದು. ಉಳಿದಂತೆ ಇದಕ್ಕೆ ವೇಳಾಪಟ್ಟಿ ಹೆಂಗಿದೆ ಅಂದ್ರೆ ಟೈಮ್ ಟೇಬಲ್, ಎಕ್ಸಾಮ್ ಯಾವಾಗ ನಡೆಸ್ತಾರೆ, ಅಪ್ಲಿಕೇಶನ್ ಯಾವಾಗ ಹಾಕ್ಬೋದು, ಲಾಸ್ಟ್ ಡೇಟ್ ಯಾವಾಗ, ಈ ತರ ಎಲ್ಲ ವಿಚಾರವನ್ನ ನಾನಿನ್ನು ಮಾತನಾಡ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣದಲ್ಲಿ ತಲುಪ್ತವೆ. ಇನ್ನು ಮುಂದುವರೆದಂತೆ reservation for personnel with bench mark disability ಅಂದ್ರೆ ಡಿಸಬಿಲಿಟಿ ಯಾರಿಗಿದೆಯೋ ಅವರಿಗೆ ಬೆಂಚ್ ಮಾರ್ಕ್ ಅನ್ನ ಅವರು ಹೇಳ್ಬಿಡ್ತಾರೆ ಈ ತರ ಈ ತರ ಅಂತೇಳಿ. ಇದ್ ನಾನು ಹೆಚ್ಚು ಏನು ಎಕ್ಸ್ಪ್ಲನೇಷನ್ ಮಾಡೋದಿಲ್ಲ. ಇದನ್ನ ಒಂದು ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಯಾರಾದ್ರೂ ಡಿಸಬಿಲಿಟಿ ಇರ್ತಕ್ಕಂಥವ್ರು ನೀಟಾಗಿ ಓದ್ಕೊಳ್ಳಿ. ಎಷ್ಟೆಷ್ಟು ಬೆಂಚ್ ಮಾರ್ಕ್ ಇದ್ರೆ ಅವರು ಕನ್ಸಿಡರ್ ಮಾಡ್ತಾರೆ ಅಂತಕ್ಕಂಥ ಈ ಡೀಟೇಲ್ಸ್ ಕರೆಕ್ಟ್ ಆಗಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಇದನ್ನ ಹೊರತುಪಡಿಸಿದಂತೆ ನಮಗ್ ಬೇಕಾಗಿರೋದು ಶೆಡ್ಯೂಲ್ ಬೇಕು, ಯಾವ ಡೇಟ್ ಆರಂಭ, ಯಾವ ಡೇಟ್ ಎಂಡ್, ಇದು ಬೇಕು, ಬಹಳ ಇಂಪಾರ್ಟೆಂಟ್. ಅದಕ್ಕೆ ನಾನು ಈ ತರ ಇದನ್ನ ಅದಕ್ಕೆ ನಾನು ಇದನ್ನ ಡೀಟೇಲ್ಸ್ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅವ್ರು ಹೇಳ್ತಾರೆ start date for online registration of application and online payment of application fee or intimation charges ಅಂತ ಹೇಳ್ತಾರೆ. ಅದು ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಆಲ್ರೆಡಿ ಇದೆ. ಕೆಲವು ಜನ ಹಾಕಿರ್ಬೋದು, ಕೆಲವು ಜನ ಇನ್ನು ಹಾಕ್ತಾ ಇರ್ಬೋದು. ಹಾಕ್ತಾ ಇರ್ತಕ್ಕಂಥವ್ರಿಗೆ ಇದು ಉಪಯೋಗ ಆಗುತ್ತೆ. ಆ ದಿಸೆಯಿಂದಾಗಿ ನಾನು ಒಂದು ವಿಡಿಯೋನ ಮಾಡ್ತಿದ್ದೀನಿ. ಇನ್ನು ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಗೆ ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡೋದಾದ್ರೆ ಅವ್ರು ಹೇಳ್ತಾರೆ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಲಾಸ್ಟ್ ಡೇಟ್ ಇದೆ ಎಂಬುದಾಗಿ ಹೇಳ್ತಾರೆ. ಆಲ್ಮೋಸ್ಟ್ ಆಲ್ ಒಂದು ತಿಂಗಳು ಸಮಯ ಸಿಗ್ತಾ ಇದೆ. ಜೊತೆಗೆ ಆನ್ಲೈನ್ ಪೇಮೆಂಟ್ಗೂ ಕೂಡ ಅವತ್ತೇ ಲಾಸ್ಟ್ ಡೇಟ್ ಎಂಬುದಾಗಿ ಹೇಳ್ತಾರೆ ಅಂತಕ್ಕಂಥದ್ದು. ಆ ದಿಶೆಯಿಂದಾಗಿ ಲೇಟ್ ಮಾಡಕ್ ಹೋಗ್ಬೇಡಿ. ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ನೀವೆಲ್ಲ ಅಪ್ಲಿಕೇಶನ್ ಹಾಕಿ ರಿಜಿಸ್ಟ್ರೇಷನ್ ಎಲ್ಲ ಕಂಪ್ಲೀಟ್ ಮಾಡಬೇಕಾಗುತ್ತೆ, ಪೇಮೆಂಟ್ ಕೂಡ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇನ್ನು ಮುಂದುವರೆದು download of call letter of online examination ಅಂತ ಹೇಳ್ತಾರೆ. ಸೆವೆನ್ ಡೇಸ್ ಬಿಫೋರ್ ಎಕ್ಸಾಮಿನೇಷನ್ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಗೇನಾದ್ರೂ ಅಡ್ಮಿಷನ್ ಕಾರ್ಡ್ ಬರಬೇಕು ಅಂತ ಹೇಳಿದ್ರೆ ಸೆವೆನ್ ಡೇಸ್ ಬಿಫೋರ್ ಎಕ್ಸಾಮಿನೇಷನ್ ಮಾಡ್ತೀವಿ ಅಂತಾರೆ. ಹಾಗಾದ್ರೆ ಎಕ್ಸಾಮ್ ಡೇಟ್ ಅನ್ನ ನೋಡೋದಾದ್ರೆ date of online examination preliminary ಅಂತ ಹೇಳ್ತಾರೆ. ಒಂದು ಎರಡು ರೀತಿನಲ್ಲಿ ಎಕ್ಸಾಮ್ ನಡೀತೆ, ಒಂದು ಪ್ರಿಲಿಮಿನರಿ ಮತ್ತೊಂದು ಮೈನ್ ನಡೆಯುತ್ತೆ. ಪ್ರಿಲಿಮಿನರಿಗೆ ಯಾವಾಗ ಡೇಟು ಅಂತ ಹೇಳಿದ್ರೆ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪ್ರಿಲಿಮಿನರಿ ಎಕ್ಸಾಮ್ ನ ಅವರು ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಅಂತ ಹೇಳಿದ್ರೆ ಅಕ್ಟೋಬರ್ ತಿಂಗಳಲ್ಲಿ ಎಕ್ಸಾಮ್ ನಡೀತಾ ಇದೆ. ಇನ್ನು dates of online examination main ಅಂತ ಹೇಳ್ತಾರೆ. ಮೈನ್ ಎಕ್ಸಾಮ್ಗೆ ಯಾವಾಗ ಅಂತ ಹೇಳಿದ್ರೆ ಎಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳಿ. ಎರಡು ಡೇಟ್ಗಳು ಪಕ್ಕನ ಅಂತ ಹೇಳಿದ್ರೆ ಅವರು ಟೆಂಟೇಟಿವ್ ಅಂತ ಹೇಳ್ತಾರೆ. ಇನ್ನು ಪಕ್ಕ ಅಂತ ಏನಿಲ್ಲ, ಒಂದು ಡೇಟ್ ಅನ್ನ ನಾವು ಶೆಡ್ಯೂಲ್ ಮಾಡಿದೀವಿ, ಮ್ಯಾಕ್ಸಿಮಮ್ ಅದ್ರಲ್ಲಿ ನಡೀಬಹುದು ಅಥವಾ ಬೇರೆ ಯಾವ್ದಾದ್ರು ಡೇಟ್ ಅನ್ನು ಕೂಡ ನಾವು ಕೊಡಬಹುದು, ಅದಕ್ಕೆ ಟೆಂಟೇಟಿವ್ ಅಂತ ಹೇಳ್ತಾ ಇದೀವಿ ಎಂಬುದಾಗಿ ಹೇಳ್ತಾರೆ. ಉಳಿದಂತೆ ನೀವು ಇದರ ಡೀಟೇಲ್ಸ್ ಎಲ್ಲವನ್ನ W W L I C India dot ಇನ್ಗೆ ಹೋಗಿ ನೋಡ್ಕೋಬಹುದು, ಏನೇನಿದೆ ಎತ್ತ ಅಂತಕ್ಕಂಥದನ್ನು ಕೂಡ ನೀವು ನೋಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ಇದೊಂದು ಸರ್ಕ್ಯುಲರ್ ನ ತೆಗೆದುಕೊಂಡು ಡೀಟೇಲ್ಸ್ ಅನ್ನ ನೋಡಬಹುದು. ಇನ್ನು ಎಲಿಜಿಬಿಲಿಟಿ ಬಹಳ ಇಂಪಾರ್ಟೆಂಟ್ ಆಗಿ ನಮ್ಗೆ ಬೇಕಾಗಿರ್ತಕ್ಕಂಥದ್ದು ಎಲಿಜಿಬಿಲಿಟಿ ಕ್ರೈಟೇರಿಯಾ. ಆ ದಿಸೆಯಿಂದಾಗಿ ಎಲಿಜಿಬಿಲಿಟಿ ಕ್ರೈಟೇರಿಯಾನ ನೋಡೋಣ ಬನ್ನಿ. ಮೊದಲನೇದಾಗಿ ಏಜ್ ಬಗ್ಗೆ ಎಲಿಜಿಬಿಲಿಟಿಯನ್ನ ಹೇಳ್ಬಿಡ್ತಾರೆ. ಅಂದ್ರೆ ಮಿನಿಮಮ್ ಏಜ್ ಎಷ್ಟು, ಮ್ಯಾಕ್ಸಿಮಮ್ ಏಜ್ ಎಷ್ಟು, ರಿಲ್ಯಾಕ್ಸೇಷನ್ ಎಷ್ಟು ಅಂತ ಹೇಳ್ಬಿಡ್ತಾರೆ. ನೋಡೋಣ ಬನ್ನಿ. ಅವ್ರು ಹೇಳ್ತಾರೆ minimum age twenty one years complete ಆಗಿರ್ಬೇಕು, ಅದು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕರೆಕ್ಟ್ ಆಗಿ ಎಂಬುದಾಗಿ ಹೇಳ್ತಾರೆ. ಇನ್ನು ಮ್ಯಾಕ್ಸಿಮಮ್ ಏಜ್ ತರ್ಟಿ ಇಯರ್ಸ್ ಆಗಿರ್ಬೇಕಾಗುತ್ತೆ, ಅದು ಕೂಡ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಅಂದ್ರೆ minimum twenty one years maximum thirty years ಇದ್ರೆ ನೀವು ಅಪ್ಲೈ ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ. ಉಳಿದಂತೆ ರಿಲ್ಯಾಕ್ಸೇಷನ್ಸ್ ಇದೆ, ಅದನ್ನ ಇಲ್ಲಿ ನೋಡೋಣ ಬನ್ನಿ. ಎಸ್ ಸಿ ಎಸ್ ಟಿ ಗೆ ಫೈವ್ ಇಯರ್ಸ್ ರಿಲ್ಯಾಕ್ಸೇಷನ್ಸ್ ಇದೆ, ಒ ಬಿ ಸಿ ಗೆ ತ್ರೀ ಇಯರ್ಸ್ ಇದೆ, ಪಿ ಡಬ್ಲ್ಯೂ ಬಿ ಡಿ ಗೆ ಜನರಲ್ ಅಲ್ಲಿ ಅದರಲ್ಲೂ ಟೆನ್ ಇಯರ್ಸ್ ಇದೆ. ಇನ್ನು P W B D S C S T ಗೆ ಫಿಫ್ಟೀನ್ ಇಯರ್ಸ್ ಇದೆ. ಇದೇನಪ್ಪಾ ಇದು ಡಬ್ಲ್ಯೂ ಬಿ ಡಿ ಜನರಲ್ ಅಂತ ಅಂದ್ರೆ person with bench mark disability ಅಂತ ಹೇಳಿ ಅವರಿಗೆ ಟೆನ್ ಇಯರ್ಸ್ ಇದೆ, ಅಂದ್ರೆ ಡಿಸಬಿಲಿಟಿ ಕ್ಯಾಂಡಿಡೇಟ್ಗೆ. ಅದೇ ರೀತಿ ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಗೆ ಫಿಫ್ಟೀನ್ ಇಯರ್ಸ್ ರಿಲ್ಯಾಕ್ಸೇಷನ್ಸ್ ಇದೆ. ಇನ್ನು ಒ ಬಿ ಸಿ ಅವರಿಗೆ ತರ್ಟೀನ್ ಇಯರ್ಸ್ ರಿಲ್ಯಾಕ್ಸೇಷನ್ಸ್ ಇದೆ. ಇದು ರಿಲ್ಯಾಕ್ಸೇಷನ್, ಏಜ್ ರಿಲ್ಯಾಕ್ಸೇಷನ್ ಅಂತಕ್ಕಂಥದ್ದು. ಇನ್ನು ಉಳಿದಂತೆ ex service man, commissioned officers including E C O or S S C O general ಅವರಿಗೆ ಫೈವ್ ಇಯರ್ಸ್ ಇದೆ. ಇನ್ನು ex service man, commissioned officers including E C O, S S O C, S C S T ಅವರಿಗೆ ಹತ್ತು ವರ್ಷ ಇದೆ. ಇನ್ನು ex service man, commissioned officers including O S S O, O B C ಅವರಿಗೆ ಏಟ್ ಇಯರ್ಸ್ ಇದೆ. ಇನ್ನು ಕನ್ಫರ್ಮ್ ಎಲ್ I C ಎಂಪ್ಲಾಯಿಗೆ further relaxation of five years ಇದೆ. ಅಂದ್ರೆ ಯಾರಾದ್ರೂ ಎಲ್ I employee ಇದ್ರೆ ಅಂತವ್ರಿಗೆ ಫೈವ್ ಇಯರ್ಸ್ ಕೂಡ ರಿಲ್ಯಾಕ್ಸೇಷನ್ಸ್ ಇದೆ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಅಂದ್ರೆ ಇದೆಲ್ಲ ಕೊಟ್ಟಾದ್ಮೇಲೂ ಕೂಡ ಫರ್ದರ್ ರಿಲ್ಯಾಕ್ಸೇಷನ್ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಇದೆಲ್ಲ ಕೊಟ್ಟು ಕೂಡ ಇನ್ನೂ ಕೂಡ ನಾವು ರಿಲ್ಯಾಕ್ಸೇಷನ್ ಐದು ವರ್ಷ ಕೊಡ್ತೀವಿ ಎಂಬುದಾಗಿ ಹೇಳ್ತಾರೆ. ಇನ್ನು Education ಕ್ವಾಲಿಫಿಕೇಶನ್ ಏನು ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ ಎ ಎ ಒ ಜನರಲಿಸ್ಟ್ ಗೆ bachelor's degree in any discipline from recognised Indian university or institution ಅಂತ ಹೇಳ್ತಾರೆ. Any degree any degree bachelor's degree ಅಂತ ಹೇಳ್ತಾರೆ. Indian university or any institution, recognised institution ಆಗಿರ್ಬೇಕದು. ಅಂತವದ್ರಲ್ಲಿ degree ಇದ್ರೆ ಇದಕ್ಕೆ ನೀವು ಅಪ್ಲೈ ಮಾಡಬಹುದು ಅಂತಕ್ಕಂಥದ್ದು. ಉಳಿದಂತೆ ನೆಕ್ಸ್ಟ್ ಅಪ್ಲಿಕೇಶನ್ ಫೀಸ್ ನ ನೋಡೋದಾದ್ರೆ ಅವ್ರು ಹೇಳ್ಬಿಡ್ತಾರೆ, for S C, S T, P W B D candidates ಗೆ intimation charges of rupees eighty five plus transaction charges plus G S T ಎಂಬುದಾಗಿ ಹೇಳ್ತಾರೆ. ಇನ್ನು ಫಾರ್ ಆಲ್ ಅದರ್ ಕ್ಯಾಂಡಿಡೇಟ್ಸ್ ಗೆ application fees cum intimation charges of rupees seven hundred plus transaction charges plus G S T ಎಂಬುದಾಗಿ ಹೇಳ್ತಾರೆ. ಇದು ಅಪ್ಲಿಕೇಶನ್ ಫೀಸ್ ಆಗಿದೆ ಅಂತಕ್ಕಂಥದ್ದು. ಇನ್ನು ಎಕ್ಸಾಮಿನೇಷನ್ ಬಗ್ಗೆ ನೋಡೋದಾದ್ರೆ ಫೇಸ್ ಒನ್, ಫೇಸ್ ಟೂ ಅಂತ ನಡೀತಾ ಇದೆ. ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಗೆ ಅವ್ರು ಹೇಳ್ಬಿಡ್ತಾರೆ, ಒಂದು ಮೂರು ಟೈಪ್ ಆಫ್ ಕ್ವಶನ್ಸ್ ನ ನಿಮ್ಗೆ ಕೇಳ್ತೀವಿ, ಟೆಸ್ಟ್ ಗಳನ್ನ ಕೇಳ್ತೀವಿ. ಅದಕ್ಕೆ ಮಾರ್ಕ್ಸ್ ನ ನೋಡೋದಾದ್ರೆ ರೀಜನಲ್ ಎಬಿಲಿಟಿಗೆ ತರ್ಟಿ ಫೈವ್ ಕ್ವಶನ್ಸ್ ಇರುತ್ತೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ತರ್ಟಿ ಫೈವ್ ಇರುತ್ತೆ. ಅದರಲ್ಲಿ ಮೀಡಿಯಂ ಆಫ್ ಎಕ್ಸಾಮ್ ಇಂಗ್ಲಿಷ್ ಹಿಂದಿನಲ್ಲಿ ಇರುತ್ತೆ. ನೀವು ಕ್ವಾಲಿಫೈ ಆಗ್ಬೇಕಾದ್ರೆ S C, S T student ಇದ್ರೆ ಹದಿನಾರು ಮಾರ್ಕ್ಸ್ ಅನ್ನ ತೆಗಿಬೇಕು, ಅದರ್ ಕ್ಯಾಟಗರಿ ಸ್ಟೂಡೆಂಟ್ಸ್ ಇದ್ರೆ ಹದಿನೆಂಟನ್ನ ತೆಗಿಬೇಕು. ಅದರ ಎಕ್ಸಾಮ್ ಡ್ಯೂರೇಷನ್ ಅಂದ್ರೆ ಟ್ವೆಂಟಿ ಮಿನಿಟ್ಸ್ ಅಂತ. ಇನ್ನು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಕೂಡ ತರ್ಟಿ ಫೈವ್ ಕ್ವಶನ್ಸ್ ಇರುತ್ತೆ, ಮ್ಯಾಕ್ಸಿಮಮ್ ತರ್ಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಇನ್ನು ಎಕ್ಸಾಮ್ ಮೀಡಿಯಾ ಸೇಮ್ ಇರುತ್ತೆ, ಮತ್ತೆ ಹದಿನಾರು, ಹದಿನೆಂಟು, ಇಪ್ಪತ್ತು ಮಿನಿಟ್ಸ್ ಅದು ಕೂಡ ಇರುತ್ತೆ. ಇನ್ನು English language with special emphasis on grammar, vocabulary and comprehension ಅಂತ ಹೇಳ್ತಾರೆ. ಅದು ಥರ್ಟಿ ಕ್ವಶನ್ಸ್ ಇರುತ್ತೆ, ಮತ್ತೆ ಮ್ಯಾಕ್ಸಿಮಮ್ ಅವ್ರು ಹೇಳ್ತಾರೆ ಥರ್ಟಿ ಮಾರ್ಕ್ಸ್ ಇರುತ್ತೆ ಎಂಬುದಾಗಿ ಕೂಡ ಹೇಳ್ತಾರೆ. ಅದ್ರಲ್ಲಿ ಸ್ಟಾರ್ ಕೊಟ್ಬಿಡ್ತಾರೆ. ಅದಕ್ಕೆ English language test will be of qualifying nature and mark thereof will not be counted at ranking ಅಂತ ಹೇಳ್ತಾರೆ. ಅಂದ್ರೆ ಈ ಏನು ತರ್ಟಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಇದೆ, ಇದನ್ನ ನಾವು ಅವರ ಲ್ಯಾಂಗ್ವೇಜ್ ಟೆಸ್ಟ್ ಗೋಸ್ಕರ ಮಾಡ್ತಕ್ಕಂಥದ್ದು, ಇದನ್ನ ರ್ಯಾಂಕಿಂಗ್ ಗೆ ನಾವು ಏನು ಕನ್ಸಿಡರ್ ಮಾಡಲ್ಲ ಎಂಬುದಾಗಿ ಹೇಳ್ಬಿಡ್ತಾರೆ. ಇದು ಓನ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಎಲ್ಲ ಇರುತ್ತೆ, ಯಾಕಂದ್ರೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಟೆಸ್ಟ್ ಅಲ್ವಾ ಅದಕ್ಕೆ. ಇದರಲ್ಲಿ ನೀವು ಕ್ವಾಲಿಫೈ ಆಗ್ತಕ್ಕಂಥ ಮಾರ್ಕ್ಸ್ ನೈನ್ ಆಗಿರುತ್ತೆ, ಮತ್ತೆ ಅದರ್ ಕ್ಯಾಟಗರಿ ಅವರಿಗೆ ಟೆನ್ ಆಗಿರುತ್ತೆ. ಟೋಟಲ್ ಇದಕ್ಕೂ ಕೂಡ ಟ್ವೆಂಟಿ ಮಿನಿಟ್ಸ್ ಇರುತ್ತೆ. ಇನ್ನು ಅವ್ರು ಹೇಳ್ಬಿಡ್ತಾರೆ ನಂಬರ್ ಆಫ್ ಕ್ವಶನ್ಸ್ ಹಂಡ್ರೆಡ್ ಇರುತ್ತೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಸೆವೆಂಟಿ ಇರುತ್ತೆ. ಟೋಟಲ್ ಒನ್ ಅವರ್ ನ ನಾವು ಹಾಕೊಂಡಿದ್ದೀವಿ ಎಂಬುದಾಗಿ ಹೇಳ್ತಾರೆ. ಇದು preliminary examination syllabus with marks time ಅಂತ. ಇನ್ನು ಫೇಸ್ ಟು ಮೈನ್ ಎಕ್ಸಾಮ್ ಬಗ್ಗೆ ನಾವು ನೋಡೋದಾದ್ರೆ ಅದನ್ನು ಕೂಡ ಚಾರ್ಟ್ ಹಾಕಿ ಕೊಟ್ಟು ಬಿಡ್ತಾರೆ. ಇದು ಒಂದು ಐದು ಹಂತದ ಒಂದು ಕ್ವಶನ್ಸ್ ಗಳನ್ನ ಹೊಂದಿರುತ್ತೆ. ಅದಕ್ಕೆ ಹೇಳ್ತಾರೆ ಮೊದಲನೇದು ರೀಸನಲ್ ಅಬಿಲಿಟಿ, ಅದು thirty questions, thirty marks, English, Hindi ಮತ್ತೆ ಫಾರ್ಟಿ ಸ್ಕೋರ್ ಮಾಡಬೇಕು.
ಅಂತಕ್ಕಂಥದ್ದು. ಅದು ಎಸ್ ಸಿ ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಬಿ ಡಿ ಅವರು ಮತ್ತು ಅದರ್ಸ್ ಫಾರ್ಟಿ ಫೈವ್ ಮಾರ್ಕ್ಸ್ ಅನ್ನ ಸ್ಕೋರ್ ಮಾಡಲೇಬೇಕು. ಟೋಟಲ್ ಮಿನಿಟ್ಸ್ ಫಾರ್ಟಿ ಮಿನಿಟ್ಸ್ ಅಂತಕ್ಕಂಥ. ಇನ್ನು ಜನರಲ್ ನಾಲೆಡ್ಜ್ ಕರೆಂಟ್ ಅಫೇರ್ಸ್ ಗೆ ಅವರು thirty questions thirty marks, English Hindi twenty seven marks ಅನ್ನ ಅವರು ಸ್ಕೋರ್ ಮಾಡಬೇಕಾಗತ್ತೆ. ಇನ್ನು ಅದರ್ಸ್ ಆದ್ರೆ ಥರ್ಟಿ ಮಾರ್ಕ್ಸ್ ಅನ್ನ ಸ್ಕೋರ್ ಮಾಡಬೇಕಾಗುತ್ತೆ, ಟ್ವೆಂಟಿ ಮಿನಿಟ್ಸ್, ಇದಕ್ಕೆ ಟ್ವೆಂಟಿ ಮಿನಿಟ್ಸ್. ಇನ್ನು ಮೂರನೇದಾಗಿ ಡೇಟಾ ಅನಾಲಿಸಿಸ್ ಅಂಡ್ ಇಂಪ್ರೆಷನ್ಸ್ ಅಂತ ಹೇಳ್ತಾರೆ. ಇದು ಕೂಡ ಥರ್ಟಿ ಕ್ವಶನ್ ನೈಂಟಿ ಮಾರ್ಕ್ಸ್. ನೀವು ಇಲ್ಲಿ ಒಂದು ಕ್ವಶನ್ಸ್ಗೆ ಎಷ್ಟು ಮಾರ್ಕ್ಸ್ ಅಂತಕ್ಕಂಥದ್ದನ್ನ ನೀಟಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಅಂತಕ್ಕಂಥದ್ದು. ಇದು ಕೂಡ ಇಂಗ್ಲಿಷ್ ಹಿಂದಿನಲ್ಲಿ ಇರುತ್ತೆ. ಫಾರ್ಟಿ ಮಾರ್ಕ್ಸ್ ನ ಸ್ಕೋರ್ ಮಾಡಬೇಕು ಎಸ್ ಸಿ ಎಸ್ ಟಿ ಮತ್ತೆ ಪಿ ಡಬ್ಲ್ಯೂ ಬಿ ಡಿ ಅವರು. ಇನ್ನು ಅದರ್ಸ್ ಫಾರ್ಟಿ ಫೈವ್ ಮಾರ್ಕ್ಸ್ ಅನ್ನ ಸ್ಕೋರ್ ಮಾಡಬೇಕು, ಫಾರ್ಟಿ ಮಿನಿಟ್ಸ್ ಎಕ್ಸಾಮಿನೇಷನ್ ಡ್ಯೂರೇಷನ್ ಆಗಿರುತ್ತೆ. ಇನ್ನು ನಾಲ್ಕನೇದಾಗಿ insurance and financial market awareness ಬಗ್ಗೆ thirty questions sixty marks, English Hindi twenty seven marks ಅನ್ನ ಗೈನ್ ಮಾಡಬೇಕು. ಇನ್ನು ಥರ್ಟಿ ಮಾರ್ಕ್ಸ್ ನ ಅದರ್ಸ್ ಸ್ಕೋರ್ ಮಾಡಬೇಕಾಗುತ್ತೆ, ಟ್ವೆಂಟಿ ಮಿನಿಟ್ಸ್ ಆಗಿರುತ್ತೆ. ಟೋಟಲ್ ಒನ್ ಟ್ವೆಂಟಿ ಕ್ವಶನ್ಸ್ ಇರುತ್ತೆ, ತ್ರೀ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಟೂ ಅವರ್ಸ್ ಅನ್ನ ನಿಮ್ಗೆ ಈ ಪೇಪರ್ಗೋಸ್ಕರ ಕೊಡ್ತಾರೆ. ಇನ್ನು ಐದನೇದಾಗಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಡಿಸ್ಕ್ರಿಪ್ಟಿವ್ ಪೇಪರ್ ಎಂಬುದಾಗಿ ಹೇಳ್ತಾರೆ. ಇದುವರೆಗೆ ಇದ್ದಿದ್ದೆಲ್ಲ ಆಬ್ಜೆಕ್ಟಿವ್ ಟೈಪ್ಸ್ ಕ್ವಶನ್ಸ್, ಈಗ ಡಿಸ್ಕ್ರಿಪ್ಟಿವ್ ಅಲ್ಲಿ ನೀವು ಬರಿಬೇಕಾಗತ್ತೆ. ಅಂದ್ರೆ ರೈಟಿಂಗ್ ಅಲ್ಲಿ ಇದನ್ನ ಬರಿಬೇಕಾಗತ್ತೆ. ಅದಕ್ಕೆ ಎರಡು ಕ್ವಶನ್ಸ್ ಇರುತ್ತೆ, ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ, ಇಂಗ್ಲಿಷ್ ಇರುತ್ತೆ, ನೈನ್ ಮಾರ್ಕ್ಸ್ ಅನ್ನ ನೀವು ಸ್ಕೋರ್ ಮಾಡಬೇಕು, ಮತ್ತೆ ಅದರ್ಸ್ ಟೆನ್ ಮಾರ್ಕ್ಸ್ ಅನ್ನು ಸ್ಕೋರ್ ಮಾಡಬೇಕು, ತರ್ಟಿ ಮಿನಿಟ್ಸ್ ಅನ್ನ ಕೊಡ್ತೀವಿ ಎಂಬುದಾಗಿ ಹೇಳ್ಬಿಡ್ತಾರೆ. ಜೊತೆಗೆ ಇದನ್ನು ಕೂಡ ರ್ಯಾಂಕಿಂಗ್ ಗೆ ಅವರು ಕನ್ಸಿಡರ್ ಮಾಡಲ್ಲ. ಎರಡು ಕಡೆ ಏನೋ ಲ್ಯಾಂಗ್ವೇಜ್ ಟೆಸ್ಟ್ ಅನ್ನು ಮಾಡ್ತಿದಾರೋ ಅದಕ್ಕೆ ಯಾವುದೇ ಸ್ಕೋರ್ ಅನ್ನ ನಿಮ್ಮ ರ್ಯಾಂಕಿಂಗ್ ಗೆ ಕನ್ಸಿಡರ್ ಮಾಡಲ್ಲ. ಉಳಿದಂತೆ ಏನೋ ಕ್ವಶನ್ಸ್ ಗಳಿರುತ್ತೋ ಅದರಲ್ಲಿ ಏನ್ ಸ್ಕೋರ್ ಮಾಡ್ತೀರೋ ಅದನ್ನ ರ್ಯಾಂಕಿಂಗ್ ಗೆ ಕನ್ಸಿಡರ್ ಮಾಡ್ತಾರೆ. ಎರಡು ಕೂಡ ನಮ್ಗೆ ಕ್ಲಿಯರ್ ಆಗಿ ಎರಡು ಫೇಸ್ ಬಿಟ್ರೆ ಇನ್ಯಾವ್ದು ಇಲ್ವಾ ಅಂತ ಹೇಳಿದ್ರೆ ಮತ್ತೊಂದು ಫೇಸ್ ಇದೆ, ಅದು ಇಂಟರ್ವ್ಯೂ ಅಂತಕ್ಕಂಥದ್ದು. ಫೇಸ್ ತ್ರೀ ಹೇಳ್ತಾರೆ, ಅದು ಇಂಟರ್ವ್ಯೂ ಅಂತ. ಇಂಟರ್ವ್ಯೂ ನಲ್ಲಿ ಅವ್ರು ಹೇಳ್ಬಿಡ್ತಾರೆ maximum interview marks are sixty and qualify marks for E W S unreserved and O B C candidates are thirty qualifying marks for S S T P W B D candidates are twenty seven ಎಂಬುದಾಗಿ ಹೇಳ್ತಾರೆ. ಇನ್ನು candidates who do not obtain the minimum qualifying mark shall be excluded from future selection process ಎಂಬುದಾಗಿ ಕೂಡ ಹೇಳ್ಬಿಡ್ತಾರೆ. ಅಂದ್ರೆ ನೀವು ಇಂಟರ್ವ್ಯೂ ಬರಬೇಕು ಅಂತ ಹೇಳಿದ್ರೆ ಮಿನಿಮಮ್ ಮಾರ್ಕ್ಸ್ ಏನ್ ಸ್ಕೋರ್ ಮಾಡ್ಬೇಕಾಗಿತ್ತು ಅದನ್ನ ನೀಟಾಗಿ ಸ್ಕೋರ್ ಮಾಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ನೀವು ಇಂಟರ್ವ್ಯೂ ಬರೋಕ್ ಆಗೋದಿಲ್ಲ ಕೂಡ ಹೇಳ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಆ ದಿಸೆಯಿಂದಾಗಿ ನೀವು ಇದನ್ನ ಕ್ಲೀನ್ ಆಗಿ ಬಿಟ್ಕೊಂಡು ಒಂದು ಮಾಡಿ ನೀಟಾಗಿ ಅಂತ. ಉಳಿದಂತೆ ನಿಮ್ಗೇನಾದ್ರು ಈ ವಿಚಾರ ಬೇಕು ಅಂತ ಹೇಳಿದ್ರೆ ಇದೊಂದು ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ, ನೀಟಾಗಿ ಓದ್ಕೊಳ್ಳಿ ಅಂತಕ್ಕಂಥದ್ದು. ಉಳಿದಂತೆ ನಾನು ಇಲ್ಲಿ ನಿಮ್ಗೆ ಗಮನಕ್ಕೆ ತರೋದು ಅಂತ ಹೇಳಿದ್ರೆ ಏನು ಆಬ್ಜೆಕ್ಟಿವ್ ಟೈಪ್ಸ್ ಕ್ವಶನ್ಸ್ ನಿಮ್ಗೆ ಬರುತ್ತೋ ಮತ್ತೆ ಡಿಸ್ಕ್ರಿಪ್ಷನ್ ಟೈಪ್ ಕ್ವಶನ್ ಬರೆಯಕ್ ಬರುತ್ತೋ ಅವೆರಡೂ ಕೂಡ ಆನ್ಲೈನ್ ಎಕ್ಸಾಮೇ ಆಗಿರ್ತವೆ ಅಂತಕ್ಕಂಥದ್ದು. ಆ ದಿಸೆಯಿಂದಾಗಿ ನೀವು ಏನೇ ನೀವು ಇಲ್ಲಿ ಅಟೆಂಡ್ ಮಾಡಿದ್ರು ಎಕ್ಸಾಮಿನೇಷನ್ ಆನ್ಲೈನ್ ಎಕ್ಸಾಮ್ ಓನ್ಲಿ. ಯಾವುದೇ ನಿಮಗೆ ಫಿಸಿಕಲ್ಲಿ ಎಕ್ಸಾಮ್ ನ ನಡೆಸಲ್ಲ, ಆನ್ಲೈನ್ ಮಾತ್ರ ಎಕ್ಸಾಮ್ ನ ನಡೆಸ್ತಾರೆ. ಇದನ್ನು ಕೂಡ ನೀಟಾಗಿ ನೀವು ನೆನ್ಪಿಟ್ಕೊಂಡಿರಿ ಅಂತಕ್ಕಂಥದ್ದು. ಓಕೆ, ಇದಿಷ್ಟು ಇನ್ ಬ್ರೀಫ್ ಮಾಹಿತಿಯಾಗಿತ್ತು. ಇನ್ ಡೆಪ್ತ್ ಆಗಿ ಇದೊಂದು ಡಾಕ್ಯುಮೆಂಟ್ ನಿಮ್ಗೆ ಸಿಗುತ್ತೆ. ಈ ಡಾಕ್ಯುಮೆಂಟ್ ನ ತೆಗೆದುಕೊಂಡು ನೀವು ನೋಡಿ, ಅಥವಾ ನಿಮ್ಗೆ ಏನಾದ್ರೂ ಇನ್ನೂ ವಿಚಾರ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ನಾನು ಅದಕ್ಕೆ ಮತ್ತೊಂದು ವಿಡಿಯೋನ ಮಾಡ್ಕೊಡೋದಕ್ಕೆ ರೆಡಿ ಇದ್ದೀನಿ. ಮತ್ತೆ ವಿಡಿಯೋ ಏನ್ ಅನಿಸ್ತು ಅಂತಕ್ಕಂಥದ್ದನ್ನು ಕೂಡ ಕಾಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ಎಷ್ಟೋ ಅಭ್ಯರ್ಥಿಗಳಿಗೆ ಬೇಕಾಗುತ್ತೆ, ಈ ಸಂದರ್ಭದಲ್ಲಿ ಕಾಯ್ತಾ ಕುಳಿತಿರ್ತಾರೆ ಉದ್ಯೋಗಕ್ಕಾಗಿ, ಅಂತವ್ರಿಗೆ ಯೂಸ್ ಆಗುತ್ತೆ, ದಯಮಾಡಿ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.